ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಆ, ಅದು ಹನ್ನೆರಡೂವರೆ ಸಾವಿರ ಇರ್ತಕ್ಕಂಥದ್ದು ಮೂವತ್ತು ಸಾವಿರ ಕೋಟಿ ಆಗಿರ್ತಕ್ಕಂಥದ್ದು ಇದು ದುರಂತ. ಇವತ್ತು ಸಾಲಗಳಿಂದ ನಡೀತಾ ಇರ್ತಕ್ಕಂಥ ಸರ್ಕಾರ ಇದು. ಇವತ್ತು ಸಾಲ ಇವತ್ತು ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಮಾಡಿರ್ತಕ್ಕಂಥದ್ದು ಈ ಸರ್ಕಾರ ಸಾಲ. ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನೆಕ್ಸ್ಟ್ ಮಾರ್ಚ್ ಬಡ್ಜೆಟ್ ಆದಮೇಲೆ ಮತ್ತೆ ಇನ್ನೊಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡಬೇಕು ಅಂತ. ಆದರೆ ಈ ಈ ಇವತ್ತು ನಡೀತಾ ಇರ್ತಕ್ಕಂಥದ್ದು ಇದು ಸಾಲದಿಂದ ನಡೀತಾ ಇರ್ತಕ್ಕಂಥದ್ದು, ಸಾಲದಿಂದ ನಡೀತಾ ಇರ್ತಕ್ಕಂಥದ್ದು. ಇಂಥ ಸರ್ಕಾರಗಳು ಬೇಕಾಗಿಲ್ಲ. ಸಾಲದಿಂದ ಸರ್ಕಾರ ನಡೆಸುವಂತಾದ್ರೆ ಯಾರು ಬೇಕಾದರೂ ಆ ಸ್ಥಾನದಲ್ಲಿ ಕುಂತ್ಕೊಂಡ್ರೆ ನ- ನಡೆಸ್ತಾರೆ. ಆದರೆ ನೀವು ಇವತ್ತು ಅನುಭವ ಇರಬೇಕು. ಸಿದ್ದರಾಮಯ್ಯನವರು ಹದಿನಾರು ಹದಿನೇಳು ಬಜೆಟ್ ಮಾಡಿದ್ದೀವಿ ಅಂತಾರೆ. ಆದರೆ ಈ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಾಲ ಮಾಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಇದು ಕರ್ನಾಟಕ ರಾಜ್ಯದ ದುರಂತ.
ನಾನು ಇಲ್ಲಿ ಇರ್ತೀನಿ, ಮನೆ ಮಾಡಿದ್ದೀನಿ, ಓ, ಸದಾ ಅವ್ರ ಜೊತೆ ಇರ್ತೀನಿ, ಅವ್ರ ಮನೆ ಮಕ್ಕಳಲ್ಲಿ ಇರ್ತೀನಿ, ಪಕ್ಷ ಕಟ್ತೀನಿ. ನಮಗೆ ಹಿರಿಯರಿದ್ದಾರೆ, ನಮ್ಮದು ಹೈಕಮಾಂಡ್ ಇದೆ, ಮಾರ್ಗದರ್ಶನ ಟೈಮ್ ಟೈಮ್ಗೆ ಮಾರ್ಗದರ್ಶನ ಕೊಡ್ತಾ ಇರ್ತಾರೆ. ಈ ಥರ ಮಾಡಬೇಕು, ಈ ಥರ ಮಾಡಬೇಕು. ಅವ್ರ ಮಾರ್ಗದರ್ಶನದಲ್ಲಿ ಪಕ್ಷ ಫಸ್ಟ್ ನಾವು ಪಕ್ಷ ಕಟ್ತೀವಿ. ಕಟ್ಟಾಳಾಗಿ, ಪಕ್ಷದ ಕಟ್ಟಾಳಾಗಿ, ಪಕ್ಷದ ಗೌರವ ಉಳಿಸ್ಕೊಂಡು ಪಕ್ಷನ ಕಟ್ಟೋ ಕೆಲಸ ನನ್ನ ಗಮನದಲ್ಲಿದೆ.
ಸರ್, ಚುನಾವಣೆ ಆದ್ಮೇಲೆ.
ಏನಂತಂದ್ರೆ, ತಾವು ನನ್ಗೆ ಗೊತ್ತಿದೆ ಬಿ ಜಿ ಎಮ್ ಎಲ್ ಸಮಸ್ಯೆ ಒಂದು ಮಾತಾಡ್ತೀರಿ ಅಂತ. ಬಟ್ ನಿಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಒಂದರಲ್ಲಿ ಬಿ ಎಫ್ ಆರ್ ರಿಪೋರ್ಟ್ ಆದಾಗ ಇಲ್ಲಿ ಯಾರು ಎಂ ಪಿ ಅವರಿದ್ರು, ಅಲ್ಲಿ B R B F R report parliament ಚರ್ಚೆ ಆದಾಗ ಯಾರಿದ್ರು, ಅವರಿಂದ ಏನಾಯ್ತು, ಈಗ ಅವರು ಅವರು ಕುಡಿ ಈಗ ಇಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು. ಅವ್ರು ಅವತ್ತಿನೇ ಒಂದು ಮಾತಂದಿದ್ರೆ, ಪಾರ್ಲಿಮೆಂಟ್ ಸೆಷನ್ ಅಲ್ಲಿ ನಡೀತಿರ್ಬೇಕಾದ್ರೆ, ಬಿ ಎಫ್ ಆರ್ ಅಲ್ಲಿ B G M L close ಮಾಡ್ತಾ ಇದ್ದೀರಿ ನೀವು, ದಯವಿಟ್ಟು ಅವ್ರಿಗೇನು ಅರಿಯರ್ಸ್ ಬರ್ಬೇಕಾ ಎಂಪ್ಲಾಯೀಸ್ಗೆ ಅಥವಾ ಅವ್ರ ಹಕ್ಕುಪತ್ರಗಳು ಏನು ಬರ್ಬೇಕು ಅದನ್ನ ಕೊಟ್ಬಿಟ್ಟು ನೀವು ಕ್ಲೋಸ್ ಮಾಡ್ಕೊಳ್ರಿ ಅಂತ ಒಂದು ಮಾತು ಹೇಳಿದ್ರು ಅವತ್ತು ಪಾರ್ಲಿಮೆಂಟ್ ಸೆಷನ್. ಅವತ್ತೇ ಕ್ಲೋಸ್ ಆಗಿರೋದು. ಅವತ್ತು ಉಳ್ಕೊಂಡಿರೋಂಥ ಪಳಿಯುಳಿಕೆ ಈಗ ಸಮಸ್ಯೆಯಾಗಿ ಉಳ್ಕೊಂಡು ಬರ್ತಾ ಇದೆ. ಈಗ ಅದು ಸ್ಟೇಟ್ ಗೌರ್ಮೆಂಟ್ ಜೊತೆ ಮತ್ತೆ ಪಾ ಸೆಂಟ್ರಲ್ ಗೌರ್ಮೆಂಟ್ ಜೊತೆ ಕೋರ್ಡಿನೇಟ್ ಮಾಡಬೇಕು. ನಮ್ಮ ಲೋಕಸಭಾ ಸದಸ್ಯರು ಅದರಲ್ಲಿ ಆಲ್ರೆಡಿ ವರ್ಕೌಟ್ ಮಾಡ್ತಾ ಇದ್ದಾರೆ ಅದನ್ನ.
ನಗರಸಭೆ ಬರ್ತವೆ.
ಹೌದು, ಮೂವತ್ತೈದು ವಾರ್ಡಲ್ಲಿ ಈಗ ಈಗ ಆಲ್ರೆಡಿ ಹೌದು ಹೌದು ಈಗ ಆಲ್ರೆಡಿ ಮೂವತ್ತೈದು ವಾರ್ಡಲ್ಲಿ ಕೂಡ ನಾವು ಸಮಿತಿಗಳು ಮಾಡ್ಕೊಂಡಿದ್ವಿ.
ಸಂದರ್ಭದಲ್ಲಿ ನೀವು ಸಕ್ರಿಯವಾಗಿ ಹೇಗೆ ಪ- ಪಕ್ಷದ ಸಂಘಟನೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ತೀರಾ?
ಮೂವತ್ತೈದು ವಾರ್ಡಲ್ಲಿ ಆಸ್ಪಿರೆಂಟ್ಗಳು ಬರ್ತಾ ಇದ್ದಾರೆ, ನಾವು ನಿಂತ್ಕೊಂತೀವಿ, ಜೆ ಡಿ ಎಸ್ ಪಕ್ಷದಲ್ಲಿ ಸಕ್ರಿಯವಾಗಿ ಮಾಡ್ತೀವಿ ಅಂತ. ಇವತ್ತೆಲ್ಲ ಆ, ನಮ್ಮ ಮುಂದೆ ಕಾರ್ಯಕ್ರಮ ಮಾಡಿಸ್ಕೊಟ್ಟಾರಂತ ಅವರೇನೆ ವಾಲಂಟಿಯರ್ ಬಂದು ಮೂವತ್ತೈದು ವಾರ್ಡಲ್ಲಿ ಎಲ್ಲಾ ವಾರ್ಡಿಂದ ಜನ ಬಂದಿದ್ರು. ನಾವು ಆಲ್ರೆಡಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. ದೊಡ್ಡವರಿದ್ದಾರೆ, ನಮ್ದು ಅಲಯನ್ಸ್ ಬೇರೆ ಇದೆಯಲ್ಲ, ಈಗ ದೊಡ್ಡವ್ರ ಮಾರ್ಗದರ್ಶನದಲ್ಲಿ ನಾವು ಮಾಡ್ಕೊಂಡು ಹೋಗ್ತೀವಿ.
ಕಮಿಟಿ ಅಧ್ಯಕ್ಷರಾಗಿ ಈಗ ಎಲ್ಲ ಜಿಲ್ಲಾ ಘಟಕಗಳನ್ನ ಎಲ್ಲಿ ಆ, ಸಕ್ರಿಯವಾಗಿ ಸಂಘಟನೆ ಆಗ್ತಾ ಇಲ್ಲ ಅಂತ ಕಡೆ ಬದಲಾವಣೆ ಮಾಡುವಂಥದ್ದು ಮತ್ತು ಎಲ್ಲಿ ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷರುಗಳು ಕೆಲಸ ಮಾಡ್ತಾ ಇಲ್ಲ ಎಲ್ಲ ಬದಲಾವಣೆಗಳು ಮಾಡ್ತಕ್ಕಂಥದ್ದು. ಬದಲಾವಣೆ ಮಾಡಿದ ನಂತರ ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ ನಾವು ಈ ಥರ ಒಂದು ಪ್ರವಾಸ ಮಾಡಿ ನಾವು ಏನು ಒಂದು ಕಾರ್ಯಕ್ರಮಗಳನ್ನು.
ಹಮ್ಮಿಕೊಳ್ಬೇಕು ಅಂತ ಒಂದು ಪ್ಲಾನ್ ಮಾಡಿದ್ದೇವೆ. ಮತ್ತು ನಮ್ಮ ಪಕ್ಷದಲ್ಲಿ ಕೋರ್ ಕಮಿಟಿ ಅಧ್ಯಕ್ಷರಾದ ನಂತರ ಒಂದು ನಿರ್ಣಯ ಆಗಿದೆ, ಇಡೀ ಕರ್ನಾಟಕದಲ್ಲಿ ಎಲ್ಲಾ ತಾಲೂಕಿನಲ್ಲಿ ಕೂಡ ಇಪ್ಪತ್ತೈದನೇ ರಜತ ಮಹೋತ್ಸವ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದೀವಿ. ಅದೇ ರೀತಿ ಮೊದಲನೇದಾಗಿ ನನ್ನ ಕ್ಷೇತ್ರದಲ್ಲಿ ಮಾಡಿದ್ದೀವಿ. ಆನಂತರ ಈಗ ಮೊನ್ನೆ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಐದಾರು ಸಾವಿರ ಜನ ಸೇರಿ ಕುಮಾರಣ್ಣ ಅವರು ಬರ್ತ್ಡೇ ಮತ್ತು ರಜತ ಮಹೋತ್ಸವ ಎರಡೂ ಕೂಡ ಏಕಕಾಲದಲ್ಲಿ ಅದು ಮಾಡಿದ್ವಿ. ಇವತ್ತು ಕೆ ಜಿ ಎಫ್ ಅಲ್ಲಿ ಆಗಿದೆ. ಈಗ ಎಲ್ರಿಗೂ ಕೂಡ ನಿನ್ನೆ ನಮ್ಮ ಶಾಸಕರಿಗೆ, ಮಾಜಿ ಶಾಸಕರಿಗೆ ಮತ್ತು ಡಿಪ್ಯೂಟೆಡ್ ಕ್ಯಾಂಡಿಡೇಟ್ಗಳಿಗೆ ಎಲ್ರಿಗೂ ಕೂಡ ನಿನ್ನೆ ಪತ್ರ ಬರೆದಿದ್ದೀನಿ. ಜನವರಿ ಹದಿನೈದರ ಒಳಗಡೆ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ರಜತ ಮಹೋತ್ಸವ ಕಾರ್ಯಕ್ರಮ ಮುಗಿಸಬೇಕು ಅಂತ ಹೇಳಿದ್ವಿ. ಅದನ್ನ ಅದನ್ನ ಬೆನ್ನತ್ತಿ ಮಾಡುವಂತ ಕೆಲಸವನ್ನು ಮಾಡಬೇಕು, ಮಾಡ್ತೀವಿ.
ಉತ್ತರ ಕೊಡೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಜೆ ಡಿ ಎಸ್ ಕಾರ್ಯಕ್ರಮ ಅದ್ಭುತವಾಗಿದೆ ಇಪ್ಪತ್ತೈದು ವರ್ಷದ್ದು. ತಾವು ಕೂಡ ಇದಕ್ಕೆ ಸಾಕ್ಷಿದಾರರು.
ಈ ಅಸಮಾಧಾನಿತರನ್ನೆಲ್ಲರನ್ನು ಕರೆದು ನೀವು ನೀವು ಮಾತಾಡುವಂತಹ ಪ್ರಯತ್ನ ಏನಂತ ಮಾಡಿದ್ದೀರಾ ಸರ್ ಈ ಕಾರ್ಯಕ್ರಮಕ್ಕೂ ಮುನ್ನ?
ಈಗ ತಮ್ಗೆ ಈಗ ತಮ್ಗೆ ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಕ್ಯಾಂಡಿಡೇಟ್, ಅಫಿಷಿಯಲ್ ಕ್ಯಾಂಡಿಡೇಟ್ ಆಗಿದ್ದೆ. ತಮ್ಗೆ ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ, ಅಣ್ಣವ್ರು ಆಲ್ರೆಡಿ ಹೇಳಿದ್ದಾರೆ. ಅಸಮಾಧಾನ ಇದ್ದಾರೆ, ಅದು ನಮ್ಮ ಒಳ್ಳೆ ಇದು ಇಂಟರ್ನಲ್ ವಿಚಾರ, ನಾವು ಬಗೆಹರಿಸ್ಬೇಕು. ಅಸಮಾಧಾನ ಅಣ್ಣವ್ರು ಹೇಳಿದಾರಲ್ಲ, ಕುತ್ಕೊಂಡು ನಾವು ಬಗೆಹರಿಸ್ಬೇಕು.
ಅಲ್ಲ, ಇನ್ನೇನು ಮುಂದಿನ ದಿನಗಳಲ್ಲಿ
ಅವರೆಲ್ರಿಗೂ ಹೇಳಿದ್ದಾರೆ, ನಿನ್ನೆ ತಾನೇ ಅಧಿವೇಶನ ಮುಗಿದಿದೆ. ಬಹುಶಃ ಅವ್ರು ನಿನ್ನೆ ರಾತ್ರಿ ಮನೆಗಳಿಗೆ ಬಂದು ಟಯರ್ಡ್ ಆಗಿರ್ತಾರೆ. ಹಾಗಾಗಿ ಅದೇನ್ ತೊಂದರೆ ಇಲ್ಲ, ನಮ್ಮ ಎಲ್ಲಾ ಶಾಸಕರು ಕರೆಕ್ಟ್ ಆಗಿದ್ದಾರೆ. ಬಹುಶಃ ಅಲ್ಲಿ ಬೆಳಗಾವಿಯಿಂದ ಅಲ್ಲಿ ಬಂದಿದಾರೋ ಇಲ್ವೋ ಅದು ಇನ್ನೂ ಗೊತ್ತಿಲ್ಲ. ನಿನ್ನೆ ಮಧ್ಯಾಹ್ನ ಅಧಿವೇಶನ ಮುಗಿದ ನಂತರ ರಾತ್ರಿ ಬಂದಿದ್ದು ಟಯರ್ಡ್ ಆಗಿದ್ರೆ ಅಥವಾ ಅಲ್ಲೇ ಇದ್ರೆ ಇವತ್ತು ಬರ್ತಾರೆ. ಹಾಗಾಗಿ ನಾನು ಬಂದಿದ್ದೀನಿ, ಕಾರ್ಯಕ್ರಮ ಮುಗಿಸಿದ್ವಿ. ಬಟ್ ಬೇರೆ ಏನು ತೊಂದರೆ ಇಲ್ಲ. ಇನ್ನು ಸ್ಥಳೀಯವಾಗಿ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ನಾನು ಕಾರ್ಯಕ್ರಮ ರದ್ದು ಮಾಡೋದು ಬೇಡ, ಕಾರ್ಯಕ್ರಮ ಮುಗಿಸೋಣ, ಆಮೇಲೆ ನಿಮ್ ಜೊತೆ ಕೂತು ಚರ್ಚೆ ಮಾಡಿ ಬಗೆಹರಿಸ್ತೀನಿ ಅಂತ ಮತ್ತೆ ಹೇಳಿದ್ದೀನಿ.
ಕಣ ಕಣದಲ್ಲೂ ಜನರ ಪ್ರೀತಿ, ಈ ನಾಡಿಗೆ ಇವರೇ ಕೀರ್ತಿ, ಇವರಿರಲು ನಮಗೆ ಇಲ್ಲ ಭೀತಿ. ಬಡವರಿಗೆ ನೀ ಶ್ರೀಕಾರ, ನಿಮ್ಮ ಹೆಸರಲ್ಲಿದೆ ಜಯಕಾರ, ಈ ನಾಡು ಹೆತ್ತ ಹೆಮ್ಮೆಯ ಕುವರ. ಗುಣದಲ್ಲಿ ಸಿರಿವಂತ, ಸೇವೆಯಲ್ಲಿ ಶ್ರೀಮಂತ, ಭರವಸೆಯ ಪ್ರತಿರೂಪ, ರೈತರಿಗೆ ದಾರಿದೀಪ.
ನಿಮ್ಮೊಂದಿಗೆ ಎಂದೆಂದಿಗೂ ನಮ್ಮ ಯಾನ, ನಮ್ಮೆಲ್ಲರ ಪ್ರಾಣ ನೀವೇ ಕುಮಾರಣ್ಣ.
ಜೀವಕ್ಕೆ ಜೀವ ಕೊಡುವ.
ಕರುನಾಡ ಸರದಾರ ಜನನಾಯಕ ನಮ್ಮ ನಾವಿಕ ಕುಮಾರಣ್ಣ, ರಾಜ್ಯಾನ ರಾಷ್ಟ್ರಾನ ಮುನ್ನಡೆಸಲು ನೀ ಕಾರಣ ಕುಮಾರಣ್ಣ.
ಸ್ವಾರ್ಥವೇ ಇಲ್ಲದ ಎಲ್ಲರ ಬಾಂಧವ, ಕರ್ಣನೇ ಮೆಚ್ಚುವ ಕರುಣೆ ಉಳ್ಳವ.
ಕನ್ನಡ ಭಾಷೆಯ ಪೂಜಿಸೋ ಭಾರ್ಗವ.
ಗರ್ವವೇ ಇಲ್ಲದೆ ಪ್ರೀತಿ ತೋರುವ, ಉಪಕಾರ ಮಾಡೋ ಸ್ನೇಹ ಜೀವಿಯು, ಪಣ ತೊಟ್ಟು ನಿಂತ ದೇಶ ಪ್ರೇಮಿಯು.
ಕಾವೇರಿಯ ಭವದಯ ಕುಡಿಯ ನೀರು ಈ ಮಣ್ಣಿಗೆ ದೈವವೇ ಕೊಟ್ಟ ವರವು.
ನಿಮದೇ ಎಂದು ಗೆಲುವು.
ನಾನು ಹರದನಹಳ್ಳಿ ದೇವೇಗೌಡ ಕುಮಾರಸ್ವಾಮಿ ಎಂಬ ಹೆಸರಿನ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧಾಪೂರ್ವಕವಾಗಿ ದೇವರ ಹೆಸರಿನಲ್ಲಿ ಹಾಗೂ ಕನ್ನಡ ನಾಡಿನ ಜನತೆಯ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ, ಪ್ರಮಾಣ ಮಾಡುತ್ತೇನೆ, ಪ್ರಮಾಣ ಮಾಡುತ್ತೇನೆ.
ದಾನಿಯು ಜ್ಞಾನಿಯು ತೆನೆ ಹೊತ್ತ ಬಾನಿಯು, ವೃದ್ಧಿಗೆ ಅಭಿವೃದ್ಧಿಗೆ ನೀ ಪ್ರಧಾನಿಯು. ಅಣು ಅಣುವಲ್ಲೂ ಅಭಿಮಾನ, ಚಿರಋಣಿ ನಾವು ನಿಮಗಣ್ಣ.
ಭಾಗ್ಯವೇ ಕುಮಾರಣ್ಣ, ಕರ್ನಾಟಕ ಪಡೆದ ಮುತ್ತಿಗೆ ನನ್ನ.
ಯುವಕರಿಗೆ ಆಶಾ ಕಿರಣ.
ಸರ್ದಾರ ಜನನಾಯಕ.